ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ಚಿಂಚಲಿ ಮಾಯಕ್ಕ ದೇವಿ ಜಾತ್ರೆ ಬಲು ಜೋರು. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಚಿಂಚಲಿ ಮಾಯಕ್ಕ ಜಾತ್ರೆ ಮಹೋತ್ಸವಕ್ಕೆ ಕರ್ನಾಟಕ ಮಹಾರಾಷ್ಟ್ರದ ತೀರ್ಥಕ್ಷೇತ್ರ ಮಾಯಕ್ಕ ಜಾತ್ರೆ ಆರಂಭವಾಗಿದೆ. ಜಾತ್ರೆಗೆ ಬಂದ ಸಾವಿರಾರು ಭಕ್ತರ ಅನುಕೂಲಕ್ಕಾಗಿ 50 ಸಿಸಿಟಿವಿ ಮತ್ತು 500ಕ್ಕೂ ಹೆಚ್ಚು ಪೊಲೀಸರನ್ನು ನಿಯೋಜಿಸಲಾಗಿದೆ. ಮೊದಲ ದಿನದಿಂದ ಮಾಯಕ್ಕ ನಾವಲ್ ಚಾಂಗ್ ಬಲೋ ಜೊತೆಗೆ ವಾಲಗ ಡೊಲ್ಲಿನ ನಾದ ಸದ್ದು ಕೇಳಿಸುತ್ತಿದ್ದು, ಜಾತ್ರೆ ವೇಳೆ ಭಕ್ತರು ಎತ್ತಿನ ಬಂಡಿ ವಾಹನಗಳೊಂದಿಗೆ ಕಾಲ್ನಡಿಗೆಯಲ್ಲಿ ಮಾಯಕ್ಕನ ಚಿಂಚಲಿಗೆ ಆಗಮಿಸುತ್ತಿದ್ದು, ಎಲ್ಲ ಕ್ಷೇತ್ರದ ರಸ್ತೆಗಳಲ್ಲಿ ವಾಹನಗಳ ದಟ್ಟಣೆ ಹೆಚ್ಚಿದೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಸೇರಿ ಸರಿಸುಮಾರು 10ರಿಂದ 15 ಸಾವಿರಕ್ಕಿಂತ ಹೆಚ್ಚು ಭಕ್ತರು ಈ ಜಾತ್ರೆಗೆ ಆಗಮಿಸಿದ್ದಾರೆ. ಈ ಜಾತ್ರೆಯು ಹೆಚ್ಚು ಕಡಿಮೆ ಒಂದು ತಿಂಗಳವರೆಗೆ ಈ ಜಾತ್ರೆ ನಡೆಯಲಿದೆ. ವರದಿ ಅಮರೇನ್ ಕಾಂಬ್ಳೆ.